ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ನಮ್ಮ ಶನ್ನು ಪಾಪುಗೆ ಮೊದಲನೇ ಸಲ ಪೋಲಿಯೋ ಡ್ರಾಪ್ ಹಾಕಿಸ್ತಾ ಇದ್ದೀವಿ. ಈಗ 4ನೇ ತಿಂಗಳಿದ್ದಾಗ ನಮ್ಮ ಮಗಳಿಗೆ ಪೋಲಿಯೋ ಡ್ರಾಪ್ ಹಾಕಿಸ್ತಾ ಇದ್ದೀವಿ. ನಾನಂತೂ ಚಿಕ್ಕವಳಿದ್ದಾಗ ಚೂರು ಆ ಟೇಸ್ಟ್ ಇಷ್ಟ ಆಗ್ತಿರ್ಲಿಲ್ಲ. ನಮ್ಮೂರು ಮಿಡುತ್ರಳ್ಳಿ ಪಕ್ಕ ಜಡ್ಗನಹಳ್ಳಿ ಅಂತ ಇತ್ತು. ಅಲ್ಲಿ ಹೋಗಿ ಪೋಲಿಯೋ ಹಾಕಿಸ್ತಾ ಇದ್ವಿ ಸಂಡೇ ಟೈಮು. ನಾನು 1 to 4th SM school ಅಂತ ಓದಿದ್ದು. ಫೋರ್ತಿಂದ 10thವರೆಗೂ MGM girls ಹೈಸ್ಕೂಲಲ್ಲಿ ನಾನು ಓದಿದ್ದು. SM school government hospital ಆಪೋಸಿಟ್ಟೇ ಇತ್ತು. ಮತ್ತೆ ಮಂಡೇ ಯಾರ್ಯಾರು ಹಾಕ್ಸಿಲ್ಲ ಅವರಿಗೆಲ್ಲ ಪೋಲಿಯೋ ಡ್ರಾಪ್ ಹಾಕ್ತೀವಿ ಅಂತ ನರ್ಸ್ಗಳು ಬರೋರು. ನಾವು ಹಾಕ್ಸಿದ್ದೀವಿ ಅಂದರೂ ಕೂಡ ಇರಲಿ, ಏನಾಗಲ್ಲ ಅಂತೇಳಿ ಮತ್ತೆ ಮತ್ತೆ ಹಾಕೋರು. ನನಗಂತೂ ಚೂರು ಇಷ್ಟ ಆಗ್ತಿರ್ಲಿಲ್ಲ ಆ ಟೇಸ್ಟು. ಇವತ್ತು ನಮ್ಮ ಚಿನ್ನಮ್ಮ ಹೆಂಗೆ ರಿಯಾಕ್ಟ್ ಮಾಡ್ತಾರೆ ನೋಡಬೇಕು, ಅವ್ರಿಗೆ ಇಷ್ಟ ಆಗುತ್ತಾ ಇಲ್ವಾ ಅಲ್ಲಮ್ಮ? ಹಾಯ್ ಹಾಯ್. ಇಲ್ಲೋಡಿ, ನಮ್ಮ ಶನ್ನುದು ಒಂದು ಕೈಗೆ ಒಂದೊಂದು ಗ್ಲೌಸು. ಯಾಕೆ ಅಂದರೆ ಎರಡೂ ಮ್ಯಾಚಿಂಗ್ ಹಾಕಿರ್ತೀನಿ, ಎಲ್ಲ ಬಾಯಲ್ಲಿ ಇಟ್ಟು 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 ಒದ್ದೆ ಮಾಡ್ಕೊಂಡ್ಬಿಡ್ತಾಳೆ. ಅವಾಗ ಏನು ಮಾಡಬೇಕು? ಯಾವ ಕೈ ಒದ್ದೆ ಆಗಿರುತ್ತೆ ಆ ಕೈದು ಗ್ಲೌಸ್ ರಿಮೂವ್ ಮಾಡಿ ಬೇರೆ ಕಲರ್ದು ಹಾಕ್ಲೇಬೇಕು. ಶಾಣು, ಶಾಣು, ಹಂಗೆ ಮಾಡಬಾರ್ದು, ಹಂಗೆ ಮಾಡಬಾರ್ದಮ್ಮ. ಓನಮ್ಮ. ಅವಳು ಹೆಂಗೆ ರಿಯಾಕ್ಟ್ ಮಾಡ್ತಾಳೆ ಅಂತ ನೋಡೋಣ.
ಇವಾಗ 4 ತಿಂಗಳು ರನ್ನಿಂಗ್ ಇದೆ ನಮ್ಮ ಶನ್ನುಗೆ. ಮಾರ್ನಿಂಗ್ ಚೆನ್ನಾಗಿ ನಿದ್ದೆ ಮಾಡ್ತಾಳೆ. ನೈಟು ಒಂದು 12 ಗಂಟೆ ಇಲ್ಲ 1 ಗಂಟೆಗೆ ಎದ್ಲು ಅಂದರೆ ಬೆಳಗಿನ ಜಾವ 6 ಗಂಟೆ 7 ಗಂಟೆವರೆಗೂ ನಿದ್ದೆನೇ ಮಾಡಲ್ಲ ಅವಳು. ಅದಕ್ಕೆ ಮನು ಬೆಳಗ್ಗೆಯಿಂದ ವೆಯ್ಟ್ ಮಾಡಿ ಮಾಡಿ ಕೊನೆಗೆ ಅವಳು ಎದ್ದೇಳಿಲ್ಲ. ಓಕೆ, ಅವಳು ನಿದ್ದೆಗೆ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಅವ್ನ ಕೆಲ್ಸಕ್ಕೆ ಅವ್ನು ಹೊರಟ. ನಾವು ಹೊರಡೋ ಟೈಮಿಗೆ ಅವ್ನ ಫ್ರೆಂಡಿಗೆ ಕಾಲ್ ಮಾಡಿ ಹೇಳಿ ಆಟೋ ಕಳಿಸಿದ್ದ. ಈಗ ಅದ್ರಲ್ಲೇನೆ ನಾವು ಶಿರಾಗೇಟಲ್ಲಿ ಫಸ್ಟ್ ಇದ್ವಿ. ಅಲ್ಲಿ ಉರ್ದು ಸ್ಕೂಲ್ ಅಂತ ಇದೆ. ಯಾಕೆಂದ್ರೆ ನಂದೆಲ್ಲ ಅಂಗನವಾಡಿದು ಲಿಸ್ಟ್ ಎಲ್ಲ ಅಲ್ಲಿ ನಿಯರ್ ಪಾವಗಡ ಗೇಟ್ ಅಂತ ಇದೆ, ಅಲ್ಲಿ ಇತ್ತು. ಸೊ ಹಾಗಾಗಿ ಅಲ್ಲಿಂದ ಹ್ಯಾಂಡ್ ಓವರ್ಗೆ ಏನು ಬರುತ್ತೆ ಅಲ್ಲೇ ಹೋಗಿ ನಾನು ಪೋಲಿಯೋ ಡ್ರಾಪ್ ಹಾಕ್ಸೋಣ ಅಂತ ಹೋಗಿದ್ದೆ. ಈ ತಾಯ್ತನದ ಎಕ್ಸ್ಪೀರಿಯನ್ಸು ಸಿಕ್ಕಾಪಟ್ಟೆ ಸಕ್ಕದಾಗಿದೆ. ಏನೋ ಒಂಥರ ಪ್ರೌಡ್ ಫೀಲ್. ಓಕೆ, ನಮ್ಮ ಮಗುಗೆ ಈಗ ಪೋಲಿಯೋ ಹಾಕಿಸ್ತಿದೀವಿ, ಅದೊಂದು ಗೊತ್ತಿಲ್ಲ, ಅದು ಹೇಳ್ಕೊಳಕ್ಕೆ ಆಗ್ತಿಲ್ಲ, ಅಷ್ಟು ಏನೋ ಒಂಥರ ಖುಷಿ ಮೂಮೆಂಟ್ಸ್ ಅದೆಲ್ಲ. ಆ್ಯಂಡ್ ಮಧುಗಿರಿಯಲ್ಲೂ ನಾನು ಯಾವುದೇ ಜಾಗಕ್ಕೆ ಹೋದ್ರೂ ಐಡೆಂಟಿಫೈ ಮಾಡ್ತಾರೆ, ಮಾತಾಡ್ತಾರೆ, ತುಂಬ ರೆಸ್ಪೆಕ್ಟ್ ಕೊಡ್ತಾರೆ. ಇದೆಲ್ಲ ನೋಡ್ತಾ ಇದ್ರೆ ಯಾವುದೋ ಜನ್ಮದ ಅದೃಷ್ಟ ಅಂತ ಫೀಲ್ ಆಗುತ್ತೆ ನನಗೆ. Thank you so much. ನಿಮ್ಮ ಪ್ರೀತಿಗೆ ಸದಾ ಸದಾ ಚಿರಋಣಿ ನಾನು. ಇನ್ನು ನಮ್ಮ ಶನ್ನು ಡೇ ಟೈಮ್ ಮಲ್ಗೋದ್ರಿಂದ ಎದ್ದೇಳೇ ಇಲ್ಲ ಅವಳು. ಕೊನೆಗೆ ಬಲವಂತವಾಗಿ ಎದ್ದೇಳಿಸ್ಕೊಂಡು ಕರ್ಕೊಂಡು ಹೋದ್ವಿ. ಇನ್ನು ಅಲ್ಲೋಗಿ ರೀಚ್ ಆಗೋ ಅಷ್ಟರೊಳಗೆ ತುಂಬಾ ಹೆವಿಯಾಗಿ ನಿದ್ದೆ ಬಂದ್ಬಿಟ್ಟಿತ್ತು ಅವಳಿಗೆ. ಅಕ್ಳಿಸಿ ಅಕ್ಳಿಸಿ ಪಾಪ ಕಣ್ಣಲ್ಲೇ ನೀರು ಬರ್ತಾ ಇತ್ತು ಅವಳಿಗೆ, ಅಷ್ಟು ನಿದ್ದೆ ಬಂದ್ಬಿಟ್ಟಿತ್ತು. ಪಾಪ ಶನ್ನು ಕೊನೆಗೆ ನಿದ್ದೆ ಕಂಟ್ರೋಲ್ ಮಾಡೋಕ್ಕಾಗದೆ ಅಳೋದಕ್ಕೆ ಶುರು ಮಾಡಿಬಿಟ್ಲು. ಎತ್ಕೊಂಡು ಸಮಾಧಾನ ಮಾಡ್ತಿದ್ದೆ. ಆ್ಯಂಡ್ ಮಾರ್ನಿಂಗೇ ಹೋದರೆ ರಶ್ ಇರುತ್ತೆ ಅನ್ಕೊಂಡು ಬಂದರೆ ಮಧ್ಯಾಹ್ನ ಸ್ವಲ್ಪ ಪೋಲಿಯೋ ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಬೇರೆ ಸೆಂಟರಿಂದ ತರಿಸ್ಕೋಬೇಕಾಗಿತ್ತು. ಆ ಟೈಮಲ್ಲಿ ಇನ್ನೂ ರಶ್ ಆಗೋಯ್ತು. ಒಬ್ರೊಬ್ರೆ ಒಬ್ರೊಬ್ರೆ ನಮ್ಮ ಥರನೇ ಮಧ್ಯಾಹ್ನ ಹೋಗಿ ಹಾಕ್ಸೋಣ ಅನ್ನೋರು ಸುಮಾರು ಜನ ಬರ್ತಾನೆ ಇದ್ರು. ಆ್ಯಂಡ್ ಅಲ್ಲಿ ಪೋಲಿಯೋ ಹಾಕ್ಸೋದಕ್ಕೆ ಹೋದಾಗ ಅಲ್ಲೊಬ್ರು ಕೇಳ್ತಾ ಇದ್ರು, ಯಾವಾಗ ನಿಮ್ಮ ಮಗಳು ಲಾಂಚ್ ಆಗ್ತಾಳೆ ಟೆಲಿವಿಷನ್ಗೆ ಅಂತ ಹೇಳಿ. ಸದ್ಯಕ್ಕೆ ನನ್ನ ತಲೆಯಲ್ಲಿ ಅದೆಲ್ಲ ಇಲ್ಲ. ನಾನು ಪ್ರೆಗ್ನೆಂಟ್ ಇದ್ದಾಗ ನನ್ನ ತಲೆಯಲ್ಲಿ ಇದ್ದಿದ್ದು ಎರಡೇ ಪಾಯಿಂಟು, ಗಂಡು ಮಗು ಆದರೆ ಸೋಲ್ಜರ್ ಮಾಡಬೇಕು, ಹೆಣ್ಮಗು ಆದರೆ ಡಾಕ್ಟರ್ನ ಮಾಡಬೇಕು ಅಂತ. ಬಟ್ ಈಗ ನಮ್ಮ ಶನ್ನು ದೊಡ್ಡೋಳಾಗ್ತಾ ಆಗ್ತಾ ಆಗ್ತಾ ಅವಳ ತಲೆಯಲ್ಲಿ ಏನು ಬರುತ್ತೆ ನಮಗೆ ಗೊತ್ತಿಲ್ಲ. ಬಟ್ ಆ್ಯಸ್ ಎನ್ ಆರ್ಟಿಸ್ಟ್ ನನಗೂ ಒಂದು ಆಸೆ ಇದೆ, ನನ್ನ ಮಗಳು ಸ್ವಲ್ಪ ಸ್ವಲ್ಪ ಮಟ್ಟಿಗಾದ್ರೂ ಟೆಲಿವಿಷನಲ್ಲಿ ಕಾಣಿಸ್ಕೋಬೇಕು ಅಂತ. ಯಾಕೆಂದ್ರೆ ಈಗ ಬರ್ತಿರೋವಂಥ ಸೀರಿಯಲ್ಗಳಲ್ಲಿ ಬೇರೆಯವ್ರ ಮಕ್ಕಳು ನೋಡಿ ಅವ್ರು ಆ್ಯಕ್ಟಿಂಗ್ ಮಾಡೋದನ್ನೇ ನೋಡಿ ಎಷ್ಟು ಖುಷಿ ಪಡ್ತೀವಿ ನಾವುಗಳು. ಸೊ ಆವಾಗ ನನ್ನ ಮಗಳು ಸ್ಕ್ರೀನ್ ಮೇಲೆ ಬಂದಾಗ ಅವಳ ಆ್ಯಕ್ಟಿಂಗ್ ನೋಡಿ ಅದೊಂದೇನೋ ಮನಸ್ಸಿಗೆ ಸಮಾಧಾನ, ತೃಪ್ತಿ ಅಂತ ಅನ್ನಿಸ್ಬೇಕು. ಗೊತ್ತಿಲ್ಲ ಅವಳ ತಲೆಯಲ್ಲಿ ಬೆಳೀತಾ ಬೆಳೀತಾ ಏನು ಆಲೋಚನೆಗಳು ಬರುತ್ತೆ, ಏನಾಗಬೇಕು ಅನ್ನೋ ಡ್ರೀಮ್ ಅವಳದಿರುತ್ತೆ ಅನ್ನೋದು ಅಲ್ವಾ. ಸೊ ಹಾಗಾಗಿ ನೀನು ಇದೇ ಆಗಬೇಕು, ನಾನು ಹೇಳ್ದಂಗೆ ಆಗಬೇಕು ಅನ್ನೋ ಪ್ರೆಷರ್ ಅಂತೂ ನಾನು ಕೊಡಲ್ಲ. ಆ್ಯಂಡ್ ಇವರು ಸುಜಾತ ಅಂತ ಹೇಳಿ ನರ್ಸು, ತುಂಬ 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 ಒಳ್ಳೆ ನರ್ಸು. ಯಾಕೆ ಅಂದರೆ ಇಲ್ಲಿವರೆಗೂ 2 ಟೈಮ್ ವ್ಯಾಕ್ಸಿನೇಷನ್ ಹಾಕ್ಸಿದ್ದೀನಿ ನಾನು ಶನ್ನುಗೆ. ಒಂದು ಚೂರು ಕಾಲು ಪೇಯ್ನ್ ಇಲ್ಲ, ಒಂದು ಚೂರು ಗಂಟಾಗಿರಲಿಲ್ಲ ಇಂಜೆಕ್ಷನ್ ಕೊಟ್ಟಂಥ ಜಾಗಕ್ಕೆ. ಅಷ್ಟು ಚೆನ್ನಾಗಿ ಇಂಜೆಕ್ಷನ್ ಮಾಡಿದ್ರು. ಆ್ಯಂಡ್ ಜ್ವರ ಓಕೆ ಲೈಟಾಗಿತ್ತು ಅವಳಿಗೆ ಜ್ವರ ಎಲ್ಲ. ಬಟ್ 2 ವ್ಯಾಕ್ಸಿನೇಷನ್ ಟೈಮಲ್ಲೂ ಚೂರು ಕಾಟ ಕೊಡಲಿಲ್ಲ, ಅಷ್ಟು ಚೆನ್ನಾಗಿ ಸ್ಮೂತಾಗಿ ಇಂಜೆಕ್ಷನ್ನ ಕೊಟ್ಟಿದ್ರು. ಸೊ ಈ ವಿಡಿಯೋ ಮುಖಾಂತರ ಸುಜಾತ ಆಂಟಿಗೆ thank you so much, ಹಾಗೆ ನಮ್ಮ ಅಂಗನವಾಡಿ ಮೇಡಮ್ಗೂ thank you so much.
ಇನ್ನೊಂದು ಹಿಡಿಯಲ್ಲ ಗುಂಡು.
ಇನ್ನೊಂದು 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 ಜನ. ನುಂಗಪ್ಪ. ಹ್ಮ್ ಹ್ಮ್ ಆಯ್ತಪ್ಪ, ಆಯ್ತಾಯ್ತು. ನುಂಗ್ಬೇಕು ನುಂಗ್ಬೇಕು ನುಂಗ್ಬೇಕು, ನುಂಗೋದೇ ಇಲ್ಲ.
ಮೂಗು ನಂದು, ಮೂಗು ನಂದು, ಮೂಗು ನಂದು, ಮೂಗು ನಂದು, ನಂದು ನಂದು ಹರ್ಷಿತನೆಲ್ಲ ಇದು.
ನುಂಗ್ಬೇಕಪ್ಪ, ಬಾ. ಆ ಮಾಡ್ಬೇಕು.
ಏನು ಮಾಡಲ್ಲ, ಟಾನಿಕ್ ಅಲ್ಲ, ಟಾನಿಕ್ ಅಲ್ಲ.
ಸೊ ಮೊದಲನೇ ಪೋಲಿಯೋ ಡ್ರಾಪ್ನ ಮುಗಿಸ್ಕೊಂಡು ಅಲ್ಲಿ ಸುಜಾತ ಆಂಟಿಗೂ ಹಾಗೆ ಅಂಗನವಾಡಿ ಮೇಡಮ್ಗೂ ಬಾಯ್ ಹೇಳಿ ಅಲ್ಲಿಂದ ಹೊರಟ್ವಿ ನಾವು. ಆ್ಯಂಡ್ ಸುಜಾತ ಆಂಟಿ ವಿಷಯದಲ್ಲಿ ಇಷ್ಟ ಆಗೋದೇನು ಅಂದರೆ, ವ್ಯಾಕ್ಸಿನೇಷನ್ಗೆ ಹೋಗಿರ್ತೀವಿ, ಇಂಜೆಕ್ಷನ್ ಮಾಡಿರ್ತಾರೆ, ಬಟ್ ಕೊನೆದಾಗ ಒಂದು ಮಾತು ಹೇಳ್ತಾರೆ, ಮಗುಗೆ ಏನಾದರೂ ಫೀವರ್ ಜಾಸ್ತಿ ಆಯ್ತು ಅಂದರೆ ಅದು ಯಾವುದೇ ಟೈಮ್ ಆಗಿರಲಿ ನನಗೆ ಕಾಲ್ ಮಾಡಿ ನಾನು ರೆಸ್ಪಾಂಡ್ ಮಾಡ್ತೀನಿ ಅಂತಾರೆ. ಸೊ ಇಷ್ಟು ಒಳ್ಳೆ ಮನಸ್ಸಿದೆ ಅವ್ರಿಗೆ, ಖುಷಿ ಆಗುತ್ತೆ ಈ ಥರ ಒಳ್ಳೆ ಮನ್ಸಿರೋರ್ನ ನೋಡಿದಾಗ, ಒಳ್ಳೆ ಕೆಲಸಗಾರನ ನೋಡಿದಾಗ. ಹಾಗೆ ಶಾಂತಮ್ಮ ಆಂಟಿ, ನಿಮ್ಮ ಹೆಸರು ಹೇಳಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ, ನಿಮ್ಮ ಹೆಸರು ಹೇಳ್ತಾ ಇದ್ದೀನಿ. Thank you aunty, thank you so much.
ನಮ್ಮಮ್ಮ ಎಂತ ಎಡವಟ್ಟು ಮಾಡಿದ್ದಾರೆ ಅಂದರೆ, ಲೇಟ್ ಆಗಿಬಿಡುತ್ತೆ ಪೋಲಿಯೋ ಡ್ರಾಪ್ ಹಾಕ್ಸೋದಕ್ಕೆ ಅಂತೇಳಿ ಸ್ಟವ್ ಮೇಲೆ ಬಿಸಿ ನೀರಿಟ್ಟು ಅದನ್ನು ಆಫೇ ಮಾಡಿಲ್ಲ. ಅಲ್ಲಿ ಬೇರೆ ಪೋಲಿಯೋ ಖಾಲಿ ಆಗಿತ್ತು, ಇನ್ನೊಂದು ಕಡೆಯಿಂದ ತೊಗೊಂಡು ಬರೋದಕ್ಕೆ ಸ್ವಲ್ಪ ಟೈಮ್ ಬೇರೆ ಹಿಡೀತು. ಈಗ ಮನೆಗೆ ಬಂದು ಡ್ರೆಸ್ ಚೇಂಜ್ ಮಾಡಿ ಇವಾಗ ನೋಡ್ತಾ ಇದ್ದಾರೆ, ಅಯ್ಯೋ ಹರ್ಷಿತಾ ನೀರು ಹಂಗೆ ಇಟ್ಬಿಟ್ಟು ಬಂದಿದ್ದೀನಿ ಅಂತೇಳಿ. ಅದು ಇಷ್ಟು ಈ ಲೆವೆಲ್ಗೆ ಇದ್ದಿದ್ದು ಕುದ್ದು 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 ಈ ಲೆವೆಲಿಗೆ ಬಂದ್ಬಿಟ್ಟಿತ್ತು. ಏನಮ್ಮ ಈ ಎಡವಟ್ಟಿನ ಬಗ್ಗೆ ಏನು ಹೇಳ್ತೀಯಾ?
ಆಟೋದಲ್ಲಿ ಬಂದ್ಬಿಟ್ಟು ಬನ್ನಿ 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 ಅಂದಾಗ ಇನ್ನೇನು ಮಾಡೋದು, ಅರ್ಜೆಂಟ್ ಅಲ್ವಾ ಅಂತೇಳಿ.
ಪಾಪ ಆಟೋದ ಅಣ್ಣಗನ ಅರ್ಜೆಂಟ್ ಮಾಡಲಿಲ್ಲ, ನಮ್ಮನು ಅರ್ಜೆಂಟ್ ಮಾಡಿದ್ದು. ಅವ್ನು ಕೇಳ್ದ ಬೆಳಗ್ಗೆ 8:30ಗೆ ಎಷ್ಟೊತ್ತಿಗೆ ಹಾಕ್ಸೋದು, ನನಗೆ ಹೊರಗಡೆ ಕೆಲಸ ಇದೆ ಅಂತ.
ನಾವು ಬೇಗ ಹೋಗ್ಬೇಕಾಗಿತ್ತು ಹೇಳು.
ನಾನೇನು ಅಂದ್ಕೊಂಡೆ, ಬೆಳಗ್ಗೆ ಸಿಕ್ಕಾಪಟ್ಟೆ ರಶ್ ಇರುತ್ತೆ, ಆ ಮಧ್ಯಾಹ್ನ ಟೈಮ್ಗೆ ಹೋಗೋಣ ಅಂತ ಅಂದ್ಕೊಂಡೆ. ಆಮೇಲೆ ಅವನಿಗೆ ಫೋನ್ ಮಾಡಿದ್ರೆ ನಮ್ಮ ಮನುಗೆ ಹೆಂಗೆ ಅಂತ ಅಂದರೆ ಫೋನ್ ಮಾಡಿಬಿಟ್ರೆ ಮುಗೀತು, ಈಗ ಟಕ್ ಅಂತ 10 ನಿಮಿಷದಲ್ಲಿ ರೆಡಿ ಆಗಿಬಿಡ್ಬೇಕು.
ಹೊರಡ್ತಾ ಇರ್ಬೇಕು ಅರ್ಜೆಂಟ್. ಹೌದು.
ಅವನಿಗಂತೂ ಆ ವಿಷಯದಲ್ಲಿ ಪೇಷನ್ಸ್ ಇಲ್ಲ, ಅವನಿಗೂ ಪೇಷನ್ಸ್ ಇಲ್ಲ, ಸಂದೀಪ್ಗೂ ಪೇಷನ್ಸ್ ಇಲ್ಲ. ಈಗ ಬಂದ್ವಿ, ಒಂದು ಬಿಸಿ ಬಿಸಿ ಕಾಫಿ ಮಾಡ್ಕೊಂಡು ಕುಡಿದು ಇನ್ನು ಶನ್ನು ಪಾಪು ಆಟ ಆಡ್ತಿದ್ದಾಳೆ. ಅವಳನ್ನ ಒಂಚೂರು ಆಟ ಆಡಿಸಿ ಮಲಗಿಸ್ಬೇಕು. ಪಾಪ ಮಲಗಿದ್ದವಳನ್ನ ಎದ್ದೇಳಿಸಿ ಕರ್ಕೊಂಡೋಗಿದ್ದು. ಈಗ ಅವಳಿಗೊಂಚೂರು ಅರ್ಧಂಬರ್ಧ ನಿದ್ದೆ ಆಗಿರುತ್ತೆ, ಮಲಗಿಸ್ಬಿಟ್ಟು ಆಮೇಲೆ ಮಧ್ಯಾಹ್ನದ ಊಟ ಗೀಟ ಎಲ್ಲ ನೋಡ್ಕೊಳ್ಳೋದು. ಬಾಯ್ ಕಿಚನ್ ಡಿಪಾರ್ಟ್ಮೆಂಟ್ಗೆ. ಮಮ್ಮಿ ಬಾಯ್ ಬಾಯ್.
ಬಾಯ್ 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 ಬಾಯ್.
ಎಲ್ಲಿ ಇನ್ವಾಲ್ವ್ ಆಗಿದ್ದೀರಾ? ಬಾಯ್ ಬಾಯ್.
ನಮ್ಮ ಶನ್ನು ಚೆನ್ನಾಗಿ ನಿದ್ದೆ ಹೋಗಬೇಕು ಅಂದರೆ ಹಾಗೆ ಹಿಂಗೆ ಸುಮ್ಮನೆ ನಿದ್ದೆ ಹೋಗಲ್ಲ. ಅವಳಿಗೆ ಲಾಲಿ ಹಾಡು ಆಡ್ತಾನೆ ಇರಬೇಕು, ಇಲ್ಲ ಹ್ಮ್ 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 ಹಾ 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 ಅಂತ ರಾಗವಾಗಿ ಮ್ಯೂಸಿಕ್ ಆದರೂ ಮಾಡ್ತಾ ಇರಬೇಕು. ಇನ್ನು ಬೆಳಗ್ಗೆ ಪೂಜೆ ಎಲ್ಲ ಮಾಡೋಕ್ಕೆ ಟೈಮ್ ಸಾಕಾಗಿರ್ಲಿಲ್ಲ ಅಂತ ಹೇಳಿ ಮಮ್ಮಿ ಸಂಜೆ ಪೂಜೆ ಮಾಡಿದ್ರು. ನಮ್ಮಮ್ಮನಿಗೆ ದಿನಾ ಮನೇಲಿ ದೀಪ ಹಚ್ಚಿರ್ಬೇಕು, ಇಲ್ಲಾಂದ್ರೆ ಅವ್ರಿಗೆ ಸಮಾಧಾನನೇ ಆಗಲ್ಲ. ಬೆಳಗ್ಗೆ ಸಂಜೆ 2 ಟೈಮ್ಸು ಮನೆಯಲ್ಲಿ ಕಸ ತೆಗಿಬೇಕು, ಹೊರಗಡೆನೂ ಕಸ ಹುಡ್ಗಿ ಬಾಗ್ಲಿಗೆ ನೀರು ಹಾಕ್ಬೇಕು, ತುಳಸಿ ಗಿಡಕ್ಕೆ ನೀರು ಹಾಕ್ಬೇಕು. ನಮ್ಮಮ್ಮ ಊಟ ಬಿಟ್ಟರು ಬಿಡ್ತಾರೆ, ಪೂಜೆ ಅಂತೂ ಬಿಡೋದಿಲ್ಲ.
ಈ ಡ್ರೆಸ್ ಏನಕ್ಕೆ ತೋರಿಸ್ತಿದ್ದೀನಿ ಅಂದರೆ, ನಾನು ಪ್ರೆಗ್ನೆಂಟ್ ಇರಬೇಕಾದ್ರೆ ಒಂದಷ್ಟು ರೀಲ್ಸ್ಗಳು ಮಾಡಬೇಕಾದ್ರೆ ಸುಮಾರು ಜನ DM ಮಾಡ್ತಾಯಿದ್ರಿ, ಈ ಕಾಸ್ಟ್ಯೂಮ್ದು ಲಿಂಕ್ ಕಳಿಸಿ ಲಿಂಕ್ ಕಳಿಸಿ ಅಂತ. ಇದು ಒಂದು ಫೀಡಿಂಗ್ ಡ್ರೆಸ್ಸು, ತುಂಬ ಚೆನ್ನಾಗಿದೆ ಕ್ವಾಲಿಟಿ ಆ್ಯಂಡ್ ಏನೂ ಅಷ್ಟು ಅನ್ಕಂಫರ್ಟಬಲ್ ಅನ್ನೋ ಫೀಲ್ ಆಗಲ್ಲ, ತುಂಬ ಕಂಫರ್ಟಬಲ್ ಆಗಿದೆ. ಹಾಗೆ ಜಿಪ್ ಕೂಡ ಕ್ವಾಲಿಟಿ ಚೆನ್ನಾಗಿದೆ. ಇವತ್ತು ನಾನೇನು ಪೋಲಿಯೋ ಹಾಕ್ಸೋದಕ್ಕೆ ಪಾಪು ಕರ್ಕೊಂಡೋಗಿದ್ದೆ, ನನಗಂತೂ ತುಂಬ ಈಸಿ ಆಯಿತು ಮಗುಗೆ ಫೀಡ್ ಮಾಡೋದಕ್ಕೆ. ಈ ಕಾಸ್ಟ್ಯೂಮ್ದು ಲಿಂಕ್ ಬೇಕು ಅಂದರೆ ನಾನು ಟ್ಯಾಗ್ ಮಾಡಿರ್ತೀನಿ, ಅಲ್ಲಿ ಪ್ರಾಡಕ್ಟ್ ನಿಮಗೆ ಸಿಗುತ್ತೆ, ಅಲ್ಲಿ ಅದ್ರ ಮುಖಾಂತರ ನೀವು ಪರ್ಚೇಸ್ ಮಾಡ್ಕೋಬೋದು. ಮಮ್ಮಿ ಪೂಜೆ ಎಲ್ಲ ಮುಗಿಸ್ದೆ, ಈಗ ರಾತ್ರಿ ಊಟಕ್ಕೆ ಏನು ಸಾಂಬಾರು ಮಾಡ್ತಿದ್ಯಾ?
ರಾತ್ರಿ ಊಟಕ್ಕೆ ಅಜ್ಜಿ ಮನೇಲಿ ಚಿಕನ್ ಮಾಡಿದ್ದಾರೆ, ಮನು ಹತ್ರ ಕಳಿಸ್ತೀವಿ ಅಂತ ಫೋನ್ ಮಾಡಿದರು.
ಹ್ಞೂ ಹ್ಞೂ
ಅದಕ್ಕೆ ಇವಾಗ ಇನ್ನೇನು ಸಾಂಬಾರು ಸ್ವಲ್ಪ ಇತ್ತು, ಈಗ ಬಿಸಿ ಬಿಸಿ ಕಾಫಿ ಮಾಡೋಣ ಅಂತ ಪೂಜೆ ಮುಗಿಸ್ಕೊಂಡು ಬಂದೆ.
ಹ್ಞೂ
ನನಗಂತೂ ಈ ಬಾಣಂತನದಲ್ಲಿ ಕಾಫಿ ಎಷ್ಟು ಫೇವ್ರೇಟ್ ಆಗಿಬಿಟ್ಟಿದೆ ಅಂದರೆ, ದಿನದಲ್ಲಿ 2 ಸಲ ಬೇಕೇ ಬೇಕು ಅಂತ ಒಂಥರ ಕ್ರೇವಿಂಗ್ ಆಗ್ತಾ ಇರುತ್ತೆ, ಎಷ್ಟೊತ್ತಿಗೆ ಕಾಫಿ ಮಾಡ್ಕೊಂಡು ಕುಡಿತೀನೋ ಅಂತ ಹೇಳಿ. ಆ್ಯಂಡ್ ಇನ್ನೊಂದೇನು ಅಂದರೆ, ಮಮ್ಮಿ ಮನೇಲಿದ್ದರೆ ಅಷ್ಟೇ ನನಗೆ ಕಾಫಿ ಕುಡಿಯೋಕ್ಕಾಗೋದು. ಯಾಕೆ ಅಂದರೆ ಮಾರ್ನಿಂಗಿಂದ ಸಂಜೆವರೆಗೂ ಒಬ್ಬಳೇ ಶನುನ ನೋಡ್ಕೊಳ್ಳೋದ್ರಿಂದ ಅವಳು ತುಂಬ ಹಠ ಮಾಡ್ತಾನೆ ಇರ್ತಾಳೆ, ಮಲಗೋದೇ ಕಮ್ಮಿ ಅವಳು. ಹಾಗಾಗಿ ಕಾಫಿ ಮಾಡ್ಕೊಳ್ಳೋಕ್ಕೂ ನನಗೆ ಟೈಮ್ ಸಿಕ್ಕಿರಲ್ಲ. ಮಮ್ಮಿ ಎಷ್ಟೊತ್ತಿಗೆ ಡ್ಯೂಟಿಯಿಂದ ಬರ್ತಾರೋ ಅಂತಲೇ ಕಾಯ್ತಿರ್ತೀನಿ ಕಾಫಿಗೋಸ್ಕರ. ಆ್ಯಂಡ್ ಎಸ್, ಈ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಆ್ಯಂಡ್ ಇನ್ನು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you so much.